ಕಾರ್ಯೇಷು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಷು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭಾ, ಕ್ಷಮಯಾ ಧರಿತ್ರಿ. ಹೆಣ್ಣು ಸರ್ವಂತರ್ಯಾಮಿಯಾಗಿದ್ದಾಳೆ, ಎಲ್ಲದರಲ್ಲೂ ಅವಳ ಪಾತ್ರ ಹಿರಿಯದು. ಅಂತೆಯೇ ಹೇಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಹಾಗೆ ಮಹಿಳೆ ಕೆಲಸ ಮಾಡದ ಕ್ಷೇತ್ರವಿಲ್ಲ. ತಲೆಮಾರುಗಳಿಂದ ಹೆಣ್ಣಿನ ಸಬಲತೆಯ ಸಮಾನತೆಯ ಬಗ್ಗೆ ಸಮಾಜದಲ್ಲಿ ಚರ್ಚೆಗಳಿದ್ದರೂ ಅದನ್ನೆಲ್ಲ ಬದಿಗಿಟ್ಟು ತನ್ನನ್ನು ತಾನು ಸಬಲೆ ಎಂದು ನಿರೂಪಿಸುತ್ತಾ, ತಾನು ಹೆಜ್ಜೆ ಇಟ್ಟ ಕಡೆಗೆಲ್ಲ ಕೀರ್ತಿ ಪತಾಕೆ ಹಾರಿಸುತ್ತಾ ಬಂದಿದ್ದಾಳೆ. ತನ್ನ ಅಸ್ತಿತ್ವ ಕಾಯ್ದಿರಿಸುವಲ್ಲಿ ಅದಮ್ಯ ಹೋರಾಟಗಾರ್ತಿ. ಅನೇಕ ಮಹಿಳಾ ಸಾಧಕಿಯರು, ಛಲಗಾರ್ತಿಯರು ಸೇರಿದ ಈ ಸುಸಂದರ್ಭದಲ್ಲಿ ನಮ್ಮೊಳಗೇ ಇದ್ದುಕೊಂಡು ಅಸಾಮಾನ್ಯರಾದ ಮಹಿಳೆಯರ ಸಾಲಿನಲ್ಲಿ ಒಬ್ಬಳಾಗಿ ಮಿಂಚುತ್ತಿರುವ ಮಹಿಳೆ ದೀಪಾ ಮನಗೂಳಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ನಮ್ಮ ಪ್ರೀತಿಯ ದೀಪಾ. ನಮ್ಮ ಮಹಿಳಾ ಸಂಘದ ಸಂಸ್ಥಾಪಕಿಯರಲ್ಲೊಬ್ಬರಾದ ಮಾಜಿ ಅಧ್ಯಕ್ಷೆ ದಿವಂಗತ ಲಕ್ಷ್ಮೀಬಾಯಿ ಹಳಿಸಾಗರ್ ಅವರ ಮೊಮ್ಮಗಳು ದೀಪಾ. ಇವರ ತಂದೆ ಚಂದ್ರಶೇಖರ್ ಮನಗೂಳಿ, ತಾಯಿ ಶೀಲಾ ಹಳಿಸಾಗರ್. ದೀಪಾಳ ವಿದ್ಯಾಭ್ಯಾಸ bengaluru ಇನ ವಿಜಯನಗರದ ಕೇಂಬ್ರಿಡ್ಜ್ ಸ್ಕೂಲ್ನಲ್ಲಿ ಮುಗಿಸಿ ನಂತರ ಒಂದೊಂದೇ ಸಾಧನೆಯ ಮಜಲುಗಳನ್ನು ಏರುತ್ತಾ ಬಂದರು. ಇವರು ಆರ್ಕಿಟೆಕ್ಟ್ ಮತ್ತು ನಗರ ಯೋಜನಾ ಕ್ಷೇತ್ರದಲ್ಲಿ ಅನುಭವ ಸಂಪನ್ನರು. ಬ್ಯಾಚುಲರ್ ಆಫ್ ಆರ್ಕಿಟೆಕ್ಟ್ ಪದವಿಯಲ್ಲಿ ಕಾಲೇಜಿಗೆ ಐದನೇ ರ್ಯಾಂಕ್ ಪಡೆದು ಸೆಪ್ಟ್ ವಿಶ್ವವಿದ್ಯಾಲಯದಿಂದ ಅರ್ಬನ್ ಪ್ಲಾನಿಂಗ್ನಲ್ಲಿ ಮಾಸ್ಟರ್ಸ್ ಮಾಡಿದ್ದಾರೆ. ನಾಸಾ ವೇದಿಕೆಯ ಮೂಲಕ ಮತ್ತು ತಮ್ಮ ವರ್ಕ್ಶಾಪ್ಸ್ ಬೈ ಡಿಎಂ ಪ್ಲಾಟ್ಫಾರ್ಮ್ನ ಮೂಲಕ Bengaluru, ತುಮಕೂರು, ಮಣಿಪಾಲ್, ಪುಣೆ, ಪಂಜಾಬ್ನ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಸೇರಿದಂತೆ ಹಲವೆಡೆ ವರ್ಕ್ಶಾಪ್ಗಳನ್ನು ನಡೆಸಿದ್ದಾರೆ. ಅವರು ಆರ್ಕಿಟೆಕ್ಟಾಗಿ ಎಂ ಎನ್ ಸಿ ಕಂಪನಿಗಳು ಮತ್ತು ಸಣ್ಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿರುವ ಅನುಭವ ಹೊಂದಿದ್ದು, Bengaluru ಡಲ್ಟ್ನಲ್ಲಿ ಫೆಲೋಶಿಪ್ ಮಾಡಿದ್ದಾರೆ. ಬ್ಲೂ ಲೈನ್ ಮೆಟ್ರೋ ಅಭಿವೃದ್ಧಿಗೆ ಹಾಗೂ ಸೆಪ್ಟ್ ಯೂನಿವರ್ಸಿಟಿ ಬಿ R C L Bangalore Metro Rail Corporation Limited ಜೊತೆಗೆ ಮೆಟ್ರೋ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಅರ್ನ್ಸ್ಟ್ ಆ್ಯಂಡ್ ಯಂಗ್ ಎನ್ನುವ ಅಹಮದಾಬಾದ್ನ ಬಿಗ್ ಫೋರ್ ಕಂಪನಿಯೊಂದರಲ್ಲಿ, A U D A Ahmedabad Urban Development Authority ಮತ್ತು A M C Ahmedabad Municipal Corporation ಮುಂತಾದ ಸರ್ಕಾರಿ ಸಂಸ್ಥೆಗಳೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಈಗ ನಾಸಿಕ್ನಲ್ಲಿ ಎರಡು ಸಾವಿರದ ಇಪ್ಪತ್ತೇಳರ ಕುಂಭಮೇಳ ಅಡಿಯಲ್ಲಿ ನಡೆಯುವ ಮಕ್ಕಳ ಸ್ನೇಹಿ ಮೇಳ ನಿಯೋಜಿಸಲು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ದೀಪಾ ಅವರೇ, ನಿಮ್ಮ ಕಾರ್ಯಕ್ಷೇತ್ರ ಇಲ್ಲಿ ನೆರೆದಿರುವ ಎಲ್ಲ ಮಹಿಳೆಯರಿಗೊಂದು ಮಾದರಿ. ನಿಮ್ಮ ಯೋಜನೆ ಕಾರ್ಯಗಳು ಹೀಗೇ ಮುಂದುವರಿಯಲಿ. ಇದರ ಜೊತೆಗೆ ನಾನು Vishwakarma ಮಹಿಳೆ ಎಂಬ ಅಭಿಮಾನದ ಬ್ಯಾಡ್ಜ್ ನಿಮ್ಮ ಎದೆಯ ಮೇಲೆ ಎಂದಿಗೂ ರಾರಾಜಿಸುತ್ತಿರಲಿ. ನಮ್ಮ ವೇದಿಕೆಗೆ ನೀವು ಒಂದು ಶೃಂಗಾರ ಎಂದು ಹೇಳುತ್ತಾ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯು ತಮ್ಮನ್ನು ತುಂಬು ಹೃದಯದಿಂದ ಅಭಿನಂದಿಸುತ್ತದೆ.
ಚಪ್ಪಾಳೆಯ ಮೂಲಕ ಕುಮಾರಿ ದೀಪಾ ಸಿ ಮನಗೂಳಿ ಅವರನ್ನ ಕಾರ್ಯಕ್ರಮದ ಪರವಾಗಿ ಅಭಿನಂದಿಸುತ್ತೇನೆ.